Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
Hi, welcome back to my channel. ಆಂಟಿಯನ್ನ ಬೆತ್ತಲೆಗೊಳಿಸಿ ನಿಧಾನವಾಗಿ ಅವಳ ದೇಹದ ಇಂಚು ಇಂಚು ಭಾಗವನ್ನು ಅನುಭವಿಸುತ್ತಾ ಸುಖಪಟ್ಟು ಆಂಟಿಗೂ ತೃಪ್ತಿಪಡಿಸಿದ ಪಿಜಿ ಹುಡುಗ ಕತೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನು ಮಾಡಬೇಕು, ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ಚಿತ್ರ ಆಂಟಿ ಮೂಲತಃ ಒಬ್ಬ ಮರಾಠಿ ಹೆಂಗಸು. ಆದರೆ ತನ್ನ ಚಿಕ್ಕ ವಯಸ್ಸಿನಲ್ಲಿ ಬೆಂಗಳೂರಿಗೆ ಬಂದು ಸೆಟಲ್ ಆಗಿದ್ಲು. ಈಗ ಕಳೆದ 10 ವರ್ಷಗಳಿಂದ ಅವಳು ಹುಡುಗರ ಪಿಜಿ ಒಂದನ್ನ ನಡೆಸ್ತಾ ಇದ್ದಾಳೆ. ಪ್ರಸಿದ್ಧ ಟೆಕ್ ಪಾರ್ಕ್ ಹತ್ರ ಇರೋ ಅವಳ PG ತುಂಬಾನೇ ಫೇಮಸ್ ಆಗಿದೆ. ಅದಕ್ಕೆ ಕಾರಣ ಅವಳು ತನ್ನ ಪಿಜಿನಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕೊಡ್ತಾಳೆ ಅನ್ನೋದಕ್ಕಾಗಿ ಅಲ್ಲವೇ ಅಲ್ಲ, ಅದು ಅವಳ ಸೌಂದರ್ಯದ ಕಾರಣದಿಂದ. ಅವಳು ಅಷ್ಟು ಸುಂದರವಾಗಿದ್ದಾಳೆ, ಹಾಗಾಗಿ ಅವಳ ಪಿಜಿಯಲ್ಲಿ ಒಂದು ರೂಮ್ ಖಾಲಿಯಾಗಿದೆ ಅಂತ ಸುದ್ದಿ ಸಿಕ್ಕರೂ ಸಾಕು, ಹುಡುಗರು ಬಂದು ಅಲ್ಲಿ ಸೇರಿಕೊಳ್ಳುವುದಕ್ಕೆ ನಿಂತಿರುತ್ತಾರೆ. ಇದೊಂದು ಕಾರಣದಿಂದಲೇ ನಾವು ಅರ್ಥ ಮಾಡಿಕೊಳ್ಳಬಹುದು ಅವಳ ಸೌಂದರ್ಯ ಹೇಗಿರಬಹುದು ಅಂತ. ಹಾಗಂತ ಆಂಟಿ ಮಾತ್ರ ಅಲ್ಲಿ ಅಡ್ಮಿಷನ್ ಕೇಳಿದವರಿಗೆಲ್ಲ ರೂಮ್ ಕೊಡೋಕೆ ಒಪ್ಪಿಕೊಳ್ಳುತ್ತಾ ಇರಲಿಲ್ಲ. ಅವಳು ತುಂಬಾನೇ ಸ್ಟ್ರಿಕ್ಟ್. ಅವಳಿಗೆ ಇಷ್ಟ ಆದ್ರೆ ಮಾತ್ರ, ಜೊತೆಗೆ ಅವಳ ಕೆಲವೊಂದು ಕಂಡೀಷನ್ ಒಪ್ಪಿಕೊಂಡರೆ ಮಾತ್ರ ಅಲ್ಲಿ ಅಡ್ಮಿಷನ್ ಸಿಗ್ತಾ ಇತ್ತು. ಹೀಗೆ ಚಿತ್ರ ಆಂಟಿಯ ಪಿಜಿಯಲ್ಲಿ ಅಡ್ಮಿಷನ್ ಸಿಗಬೇಕು ಅಂದ್ರೆ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕ ಹಾಗೆ ಆಗ್ತಾ ಇತ್ತು. ಇನ್ನು ಚಿತ್ರಾಳ ವಿಷಯಕ್ಕೆ ಬಂದರೆ ಅವಳಿಗೆ ಸುಮಾರು 35 ವರ್ಷ ಆಗಿರಬಹುದು. ಆದರೆ ಅವಳಿನ್ನೂ ಮದುವೆನೇ ಆಗಿರಲಿಲ್ಲ. ಒಂದು ವೇಳೆ ನಾನು ಮದುವೆಯಾದರೆ ಎಲ್ಲಿ ತನ್ನ ಸ್ವಾತಂತ್ರ್ಯ ಕಳೆದುಕೊಳ್ಳುತ್ತೇನೋ, ತಾನು ತನ್ನ ಗಂಡನ ಕಂಟ್ರೋಲ್ ಬಂದ್ಬಿಡ್ತೀನೋ ಅಂದುಕೊಂಡು ಅವಳು ಯಾವಾಗಲೂ ತನ್ನ ಮದುವೆಯನ್ನು ಮುಂದಕ್ಕೆ ಹಾಕೊಂಡು ಬಂದಿದ್ಲು. ತನ್ನ ಸೌಂದರ್ಯದ ಬಗ್ಗೆ ಕಾಳಜಿ ವಹಿಸುವ ಚಿತ್ರ ಆಂಟಿಯಾಗಷ್ಟೇ ಕಾಲೇಜು ಮುಗಿಸಿ ಬಂದಿರೋ ಫ್ರೆಶ್ ಹುಡುಗಿಯಾಗಿ ಕಾಣಿಸುತ್ತಿದ್ದಾಳೆ. ಹಾಲಿನಂತ ಮೈ ಬಣ್ಣ, ಹಾಗೆ ತುಂಬಾ ಫಿಟ್ ಆದ ಫಿಗರ್ನ ಹೊಂದಿದ್ದಾಳೆ. ಯಾವಾಗಲೂ ಲವಲವಿಕೆಯಿಂದ ಇದ್ದು ಒಳ್ಳೆ ಅರಳಿದ ಗುಲಾಬಿಯ ಹಾಗೆ ಸುಂದರವಾಗಿದ್ದಾಳೆ. ಅದೇ ಪಿಜಿಯಲ್ಲಿ ವಿಕಾಸ್ ಎಂಬ ಹುಡುಗ ಇತ್ತೀಚೆಗೆ ಸೇರಿಕೊಂಡಿದ್ದ. ಅವನೊಂದು ಸಾಫ್ಟ್ವೇರ್ ಕಂಪನಿನಲ್ಲಿ ಕೆಲಸ ಮಾಡ್ತಾನೆ. ಹಾಗೆ ಹೇಳಬೇಕು ಅಂದ್ರೆ ವಿಕಾಸ್ಗೆ ಹಾಸ್ಟೆಲ್ ಜೀವನ ತುಂಬಾ ಹೊಸದು. ಚಿಕ್ಕಂದಿನಿಂದಲೂ ಅವನ ಮನೆಯಲ್ಲಿ ಇದ್ದ, ಹಾಗಾಗಿ ಅವನಿಗೆ ಅಷ್ಟೊಂದು ಸ್ವಾತಂತ್ರ್ಯ ಇರಲಿಲ್ಲ. ವಿಕಾಸ್ನ ಅಪ್ಪ ತುಂಬಾನೇ ಸ್ಟ್ರಿಕ್ಟ್. ಹಾಗಾಗಿ ವಿಕಾಸ್ಗೆ ಯಾವಾಗ್ಲೂ ಓದೋದನ್ನ ಬಿಟ್ಟು ಬೇರೆ ಯಾವುದೇ ವಿಷಯಗಳಲ್ಲಿ ತೊಡಗಿಸಿಕೊಳ್ಳೋಕೆ ಆಗಿರಲಿಲ್ಲ. ಕಾಲೇಜಿನ ಸಮಯದಲ್ಲಿ ಒಂದು ಗರ್ಲ್ ಫ್ರೆಂಡ್ ಅನ್ನ ಕೂಡ ಅವನಿಗೆ ಮೈಂಟೈನ್ ಮಾಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಈಗ ಮನೆನ ಬಿಟ್ಟು ಬೆಂಗಳೂರಿಗೆ ಬಂದಾಗ ಬಂಧನ ಮುಕ್ತವಾದ ಕೈದಿಯಂತೆ ಆಗಿತ್ತು. ವಿಕಾಸ್ಗೆ ಈ ಹೊಸ ಜೀವನ ತುಂಬಾನೇ ಖುಷಿ ಕೊಡ್ತಾ ಇತ್ತು. ಅವನ ಮನಸ್ಸಿನಲ್ಲಿ ಉಲ್ಲಾಸ ಉಕ್ಕಿ ಹರಿತಾ ಇತ್ತು. ಆಸೆಗಳು ಮೇಲಕ್ಕೆ ಎದ್ದು ಬಂದು ಕುಣಿತ ಇದ್ವು. ಹಸಿವಿನಿಂದ ಇರುವ ಹುಲಿಯ ಹಾಗೆ ಬೆಂಗಳೂರಿಗೆ ಬಂದ ತನ್ನ ಕಾಲೇಜಿನ ಸೀನಿಯರ್ ಸಹಾಯದಿಂದ ಚಿತ್ರ ಆಂಟಿಯ ಪಿಜಿಯಲ್ಲಿ ರೂಮನ್ನು ಪಡ್ಕೊಂಡ. ಅವನದು ಹೈಬ್ರಿಡ್ ಜಾಬ್. ವಾರದಲ್ಲಿ 3 ದಿನ ಆಫೀಸ್ಗೆ ಹೋಗ್ಬೇಕು, 2 ದಿನ ವರ್ಕ್ ಫ್ರಮ್ ಹೋಮ್, ಮತ್ತೆ ಶನಿವಾರ ಮತ್ತು ಭಾನುವಾರ ರಜೆ. ಅವನ PG ಎಲ್ಲಿ ಉಳಿದವರು ಪ್ರತಿದಿನ ಆಫೀಸಿಗೆ ಹೋಗ್ತಾ ಇದ್ರು. ಆದುದರಿಂದ ಕೆಲಸದ ದಿನಗಳಲ್ಲಿ 2 ದಿನ ಚಿತ್ರ ಆಂಟಿ ಜೊತೆ ವಿಕಾಸ್ ಮಾತ್ರನೇ PG ಎಲ್ಲಿ ಇರ್ತಾ ಇದ್ದ. ಹೀಗೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದ ಒಂದು ದಿನ ಅವನ ಕುಡಿಯುವ ನೀರಿನ ಬಾಟಲ್ ಖಾಲಿಯಾಗೋಗಿತ್ತು. ಆದುದರಿಂದ ನೀರು ತರೋದಕ್ಕಾಗಿ ಬಾಟಲ್ನ ತಗೊಂಡು ಕೆಳಗೆ ಬಂದ. ಇಡೀ PG ಗೆ ಒಂದೇ ವಾಟರ್ ಪ್ಯೂರಿಫೈ ಇತ್ತು. ಅದು ಚಿತ್ರ ಆಂಟಿ ರೂಮ್ ಪಕ್ಕದಲ್ಲೇ ಇತ್ತು. ಆದುದರಿಂದ ವಿಕಾಸ್ ಅಲ್ಲಿ ಹೋಗಿ ಚಿತ್ರ ಆಂಟಿ ರೂಮ್ ಡೋರ್ನ ಕ್ರಾಸ್ ಮಾಡ್ತಾ ಇದ್ದ. ಆಗ ಮೊದಲ ಬಾರಿಗೆ ಆಂಟಿಯನ್ನ ನೈಟಿಯಲ್ಲಿ ನೋಡಿದ. ಪಿಂಕ್ ಕಲರ್ ಕಾಟನ್ ನೈಟಿ ಹಾಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಟಿವಿಯಲ್ಲಿ ಯಾವುದೋ ಮೂವಿ ಒಂದನ್ನ ನೋಡ್ತಾ ಇದ್ಲು. ಆಂಟಿ ಫುಲ್ ವಾಲ್ಯೂಮ್ನಲ್ಲಿ ಸಿನಿಮಾ ನೋಡ್ತಾ ಅದರಲ್ಲಿ ತಲ್ಲೀನವಾಗಿ ಹೋಗಿದ್ಲು. ಆದುದರಿಂದ ವಿಕಾಸ್ ಅಲ್ಲಿಗೆ ಬರೋದನ್ನ ಗಮನಿಸಲಿಲ್ಲ. ಬಾಸ್ ಮಾತ್ರ ಆಂಟಿಯನ್ನ ಒಳ್ಳೆ ಸಿಹಿ ಮಿಠಾಯಿ ನೋಡಿದ ಹಾಗೆ ನೋಡ್ತಾ ಆನಂದಿಸ್ತಾ ಇದ್ದ. ಚಿತ್ರದಲ್ಲಿ ಕಾಮಿಡಿ ಸೀನ್ ನೋಡ್ತಾ ಆಂಟಿ ತನ್ನ ಕೋಮಲವಾದ ತುಟಿಗಳಿಂದ ನಗ್ತಾ ಇದ್ದಾಗ ವಿಕಾಸ್ಗೂ ಕೂಡ ಜೋರಾಗಿ ನಗು ಬಂತು. ವಿಕಾಸ್ ನಗು ಕೇಳಿ ಆಶ್ಚರ್ಯಗೊಂಡ ಆಂಟಿ ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ ಅವನ ಕಡೆ ನೋಡಿ, ಹೇ ಹುಡುಗ, ಯಾರು ನೀನು ಅಂತ ಕೇಳಿದ್ಲು. ಅದಕ್ಕೆ ವಿಕಾಸ್, ಆಂಟಿ ನನ್ನ ಹೆಸರು ವಿಕಾಸ್, ನಿಮ್ಮ PG ನಲ್ಲಿ ಹೊಸದಾಗಿ ಸೇರ್ಕೊಂಡಿದ್ದೀನಿ ಅಂತ ಉತ್ತರಿಸಿದ. ಆಗ ಆಂಟಿ, ಓ ಅಲ್ವಾ, ಸರಿ, ಆಫೀಸ್ಗೆ ಹೋಗದೆ ಈ ಸಮಯದಲ್ಲಿ ಇಲ್ಲೇನು ಮಾಡ್ತಾ ಇದ್ದೀಯಾ ಅಂತ ಮತ್ತೆ ಕೇಳಿದ್ಲು. ಅದಕ್ಕೆ ವಿಕಾಸ್, ಇವತ್ತು ನನಗೆ ವರ್ಕ್ ಫ್ರಮ್ ಹೋಮ್ ಆಂಟಿ, ಅದಕ್ಕಾಗಿ PG ಇಂದಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ನಂತರ ಆಂಟಿಗೆ ಏನೋ ನೆನಪಾಗಿ, ಹೌದು, 105 ಅಲ್ಲಿ ಇರೋ ವಿಕಾಸ್ ಅಂದ್ರೆ ನೀನೇನಾ ಅಂತ ಕೇಳಿದ್ಲು. ಅದಕ್ಕೆ ವಿಕಾಸ್, ಹೌದು ಆಂಟಿ, ಯಾಕೆ ಅಂತ ಕೇಳಿದ. ಈಗ ಆಂಟಿ, ನಿನ್ನ ಬಗ್ಗೆ ಕಂಪ್ಲೇಂಟ್ ಬರ್ತಾ ಇದೆ, ರೂಮನ್ನ ಒಳ್ಳೆ ಕಸದ ತೊಟ್ಟಿ ಹಾಗೆ ಮಾಡಿಕೊಂಡಿರ್ತೀಯ ಅಂತೆ, ಹೌದಾ ಅಂತ ಕೇಳಿದ್ಲು. ಅದಕ್ಕೆ ವಿಕಾಸ್, ಅಯ್ಯೋ ಹಾಗೇನೂ ಇಲ್ಲ ಆಂಟಿ ಅಂತ ಹೇಳಿದ. ಹಾಗೆ ಆ ವಿಷಯದಿಂದ ತಪ್ಪಿಸಿಕೊಳ್ಳುವುದಕ್ಕೆ, ನಾನು ಕೂಡ ನಿಮ್ಮ ಬಗ್ಗೆ ಕೇಳಿದೀನಿ ಆಂಟಿ, ನೀವು ಕಾಶ್ಮೀರಿ ಆಪಲ್ ಹಣ್ಣಿನಂತೆ ಸಾಫ್ಟ್ ಆಗಿದ್ದೀರಂತೆ, ಅದು ನಿಜಾನಾ? ನೀವು ಹಾಗೆ ಇದ್ದೀರಾ ಅಂತ ಕೌಂಟರ್ ಕೊಟ್ಟ. ವಿಕಾಸ್ ಕೊಟ್ಟ ಕೌಂಟರ್ಗೆ ಆಂಟಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಆದುದರಿಂದ.
ವಿಕಾಸ್ ಕಡೆ ಒಂದು ಕೋಪದ ಲುಕ್ ಕೊಟ್ಲು. ಆಗ ವಿಕಾಸ್ ಸ್ವಲ್ಪ ಭಯಪಟ್ಟಂತೆ ನಟಿಸಿ, ಅದು ಆಂಟಿ, ನಾನು ಹಾಸ್ಟೆಲ್ನಲ್ಲಿ ಇರೋದು ಇದೇ ಮೊದಲ ಬಾರಿಗೆ. ಆದುದರಿಂದ ರೂಮ್ನ ನೀಟಾಗಿ ಹೇಗೆ ಇಟ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಇನ್ಮುಂದೆ ಜಾಗ್ರತೆ ಮಾಡ್ತೀನಿ ಅಂತ ಹೇಳಿದ. ಆಗ ಆಂಟಿ ಕೋಪದಿಂದ, ಅಷ್ಟು ಮಾತ್ರ ಅಲ್ಲಪ್ಪ, ನಿನಗೆ ಹೇಗೆ ಮಾತಾಡಬೇಕು ಅಂತ ಕೂಡ ಗೊತ್ತಿಲ್ಲ, ಸರಿ ಇಷ್ಟು ಹೊತ್ತಿಗೆ ಕೆಳಗಡೆ ಯಾಕೆ ಬಂದೆ ಅಂತ ಕೇಳಿದ್ಲು. ಆಗ ವಿಕಾಸ್ ತನ್ನ ಖಾಲಿ ಬಾಟಲ್ನ ತೋರಿಸಿ, ಕುಡಿಯೋ ನೀರು ಮುಗಿದು ಹೋಯ್ತು, ತುಂಬಿಕೊಳ್ಳುವುದಕ್ಕೆ ಅಂತ ಬಂದೆ ಆಂಟಿ ಅಂತ ಹೇಳಿದ. ಆಗ ಟಿವಿಯಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಇರೋ ಡೈಲಾಗ್ಗಳು ಬರ್ತಾ ಇತ್ತು. ಆ ಸೀನ್ ನೋಡಿ ವಿಕಾಸ್ ಒಮ್ಮೆ ಆಂಟಿ ಕಡೆ ತಿರುಗಿ ನೋಡಿದ. ಆಂಟಿಗೆ ಇನ್ನೂ ಕೋಪ ಬಂದು ಟಿವಿ ಆಫ್ ಮಾಡಿ, ಸರಿ ನೀನು ನೀರು ತುಂಬಿಕೊಂಡು ನಿನ್ನ ರೂಮ್ಗೆ ಹೋಗು ಅಂತ ಹೇಳಿ ವಿಕಾಸನ್ನ ಹೊರಗಡೆ ಕಳಿಸಿ ಬಾಗಿಲನ್ನು ಮುಚ್ಚಿಕೊಂಡಳು. ವಿಕಾಸ್ ಮನಸ್ಸಿನಲ್ಲಿ ಮಾತ್ರ ಆಂಟಿಯ ಚಿತ್ರ ಗಟ್ಟಿಯಾಗಿ ರಿಜಿಸ್ಟರ್ ಆಗೋಯ್ತು. ಆ ದಿನ ಬೇರೆ ಯಾವ ಕೆಲಸನೂ ಮಾಡೋದಕ್ಕೆ ಮನಸ್ಸು ಒಪ್ಪಲೇ ಇಲ್ಲ. ಆಂಟಿಯನ್ನ ನೆನಪು ಮಾಡಿಕೊಳ್ಳುತ್ತಾ ಆಂಟಿ ಬಗ್ಗೆ ಕನಸು ಕಾಣುತ್ತಾ ಸಮಯ ಕಳೀತಾ ಇದ್ದ. ಇನ್ನು ಹೇಗಾದರೂ ಆಂಟಿ ಜೊತೆ ಸೇರಲೇಬೇಕು ಅಂತ ನಿರ್ಧಾರನೂ ಮಾಡಿದ. ಆದುದರಿಂದ ಒಂದು ಉತ್ತಮ ಅವಕಾಶಕ್ಕಾಗಿ ಕಾಯ್ತಾ ಇದ್ದ. ಅವನ ಲಕ್ ಚೆನ್ನಾಗಿದ್ದರಿಂದ ಆ ಸಮಯ ಬೇಗನೆ ಬಂತು. ಒಂದು ದಿನ ವಿಕಾಸ್ ತನ್ನ ರೂಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆಂಟಿ ರೂಮಿನಿಂದ ಜೋರಾಗಿ ಕೂಗಿದ ಹಾಗೆ ಕೇಳಿಸ್ತು. ಆ ಸಮಯದಲ್ಲಿ ಆ ಒಬ್ಬರೇ ಪಿಜಿಯಲ್ಲಿ ಇದ್ದಿದ್ದು, ಆದುದರಿಂದ ವಿಕಾಸ್ ಕೆಳಗಡೆ ಓಡೋದ. ಏನಾಯ್ತು ಅಂತ ಕಂಗಾಲಾಗಿ ನೋಡಿದಾಗ ಆಂಟಿ ಕಾಲ್ ಜಾರಿ ಕೆಳಗಡೆ ಬಿದ್ದು ಹೋಗಿದ್ಲು. ಆಗ ವಿಕಾಸ್ ಆಂಟಿ ಬಳಿ ಹೋಗಿ, ಆಂಟಿ ಏನಾಯ್ತು ಅಂತ ಕೇಳಿದ. ಕಂಗಾಲಾಗಿ ವಿಕಾಸ್ ಕೇಳಿದ ಪ್ರಶ್ನೆಗೆ ಆಂಟಿಗೆ ಕೋಪ ಬಂದು, ಕಣ್ಣು ಕಾಣಿಸಲ್ವಾ ನಿನಗೆ? ಕೆಳಗೆ ಬಿದ್ದು ಹೋಗಿದ್ದೀನಿ, ಕಾಣಿಸ್ತಾ ಇಲ್ವಾ ಅಂತ ಕೇಳಿದ್ಲು. ಆಗ ವಿಕಾಸ್, ಅಯ್ಯೋ ನನ್ನ ಉದ್ದೇಶ ಅದಲ್ಲ ಆಂಟಿ, ಹೇಗೆ ಬಿದ್ರಿ ಅಂತ ಸ್ಪಷ್ಟನೆ ಕೊಟ್ಟ. ಅದಕ್ಕೆ ಆಂಟಿ, ಈಗ ಅದು ಮುಖ್ಯನಾ? ಮೊದಲು ನನ್ನನ್ನ ಎತ್ತಿ ಬೆಡ್ ಮೇಲೆ ಕೂರಿಸು ಅಂತ ಅಳ್ತಾ ನೋವು ಸಹಿಸಿಕೊಳ್ಳೋಕೆ ಆಗದೇ ಇರೋ ಆಂಟಿಯನ್ನ ಎತ್ತಿಕೊಂಡು ಅವಳ ಕೈಯನ್ನ ತನ್ನ ಭುಜದ ಮೇಲೆ ಹಾಕಿ ಅವಳನ್ನ ಹಿಡ್ಕೊಂಡು ಬೆಡ್ ಮೇಲೆ ಮಲಗಿಸಿದ. ಆಂಟಿಗೆ ಉಪಶಮನ ನೀಡುವುದಕ್ಕೋಸ್ಕರ ಜಂಡು ಬಾಂಬ್ನಿಂದ ಮಸಾಜ್ ಕೂಡ ಮಾಡಿದ. ಸುಮಾರು 1 ಗಂಟೆ ನಂತರ ಆಂಟಿಗೆ ಸ್ವಲ್ಪ ರಿಲೀಫ್ ಸಿಕ್ತು. ಆಂಟಿ ಹಾಯಾಗಿ ನಿದ್ರಿಸಿದಳು. ಆಂಟಿಯನ್ನ ಮೊದಲ ಬಾರಿಗೆ ಮುಟ್ಟಿದ್ದರಿಂದ ವಿಕಾಸ್ಗೆ ಏನೋ ತಿಳಿಯದ ಅನುಭವ ಆಯಿತು. ಆಂಟಿ ನೋಡೋದಕ್ಕೆ ಮಾತ್ರ ಅಲ್ಲ, ಅವಳ ಶರೀರ ಕೂಡ ಹಾಲಿನಷ್ಟೇ ಮೃದುವಾಗಿತ್ತು. ತುಂಬಾ ಸುಂದರವಾಗಿ ಮಲಗಿದ್ದ ಆಂಟಿಯನ್ನು ನೋಡಿ ವಿಕಾಸ್ ಅಲ್ಲೇ ನಿಂತು ಬಿಟ್ಟಿದ್ದ. ಆಂಟಿ ನಿದ್ದೆಯಿಂದ ಎಚ್ಚರಗೊಂಡಾಗ ವಿಕಾಸ್ನನ್ನ ಅಪ್ಪಿಕೊಂಡು thank you ಅಂದ್ಲು.
ಆಂಟಿಯ ಆ ಬಿಸಿಯಾದ ಅಪ್ಪುಗೆ ವಿಕಾಸ್ನ ಮನಸ್ಸಲ್ಲಿ ಆಸೆಗಳನ್ನು ಹುಟ್ಟುಹಾಕಿತು. ಆ ದಿನದಿಂದ ಆಂಟಿ ವಿಕಾಸ್ನ ನೋಡಿದಾಗಲೆಲ್ಲ ನಾಚಿಕೆಯಿಂದ ನಗ್ತಾ ಇದ್ಲು. ಅದನ್ನ ನೋಡಿದಾಗ ವಿಕಾಸ್ಗೆ ಅರ್ಥ ಆಯ್ತು, ಆಂಟಿ ತನಗೆ ಬಿದ್ದಿದ್ದಾಳೆ ಅಂತ. ಒಂದು ದಿನ ವಿಕಾಸ್ಗೆ ಒಂದು ಅನ್ನೋನ್ ನಂಬರಿಂದ ಮೆಸೇಜ್ ಬಂತು. ಯಾರಿದು ಅಂತ ಕೇಳ್ದಾಗ ಆಂಟಿ ನಿನಗೆ ಗೊತ್ತಿರುವಳೆ ಅಂತ ರಿಪ್ಲೈ ಮಾಡಿದ್ಲು. ಅದರಿಂದ ಇದು ಆಂಟಿಯ ನಂಬರ್ ಅಂತ ವಿಕಾಸ್ಗೆ ಗೊತ್ತಾಯ್ತು. ಆಮೇಲೆ ಅವರಿಬ್ಬರ ಸಂಭಾಷಣೆ ಹೀಗೆ ನಡೆಯಿತು. ವಿಕಾಸ್, ಆಂಟಿ ಇದು ನೀವೇನಾ? ನನಗೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ. ಆಂಟಿ, ಇಷ್ಟು ಓವರ್ ಆಗಿ ಎಲ್ಲ ಆಡ್ಬೇಡ. ನೀನು ನನ್ನ ಜೊತೆ ಚಾಟ್ ಮಾಡೋದಕ್ಕೆ ನಿಂಗೆ ಇಷ್ಟ ಇದೆಯಾ ಅಲ್ವಾ? ವಿಕಾಸ್, ಬರೀ ಇಷ್ಟ ಅಲ್ಲ ಆಂಟಿ, it's my dream. ಆದ್ರೆ ನಿಮಗೆ ಚಾಟ್ ಮಾಡಬೇಕು ಅಂತ ಮನಸ್ಸಾದರೂ ಹೇಗೆ ಬಂತು? ಆಂಟಿ, ಮೊನ್ನೆ ನಾನು ಬಿದ್ದಾಗ ನೀನು ನನಗೆ ಹೆಲ್ಪ್ ಮಾಡ್ದೆ ಅಲ್ವಾ? ಆದ್ರಿಂದ ನಿನ್ನ ಜೊತೆ ಮಾತಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ನಿಂಗೆ ಮೆಸೇಜ್ ಮಾಡ್ದೆ. ವಿಕಾಸ್, ಸೂಪರ್. ಅದು ಸರಿ, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು? ಆಂಟಿ, PG register ಇದೆ ಅಲ್ವಾ? ವಿಕಾಸ್, ಅಯ್ಯೋ, ನೀವು ತುಂಬಾನೇ ಫಾಸ್ಟ್ ಇದ್ದೀರಾ ಆಂಟಿ. ಆಂಟಿ, ಇರಬೇಕು ಅಲ್ವಾ? ಇಲ್ಲಾಂದ್ರೆ ನಿಮ್ಮಂತ ಹುಡುಗರು ನಮಗೆ ಸಿಕ್ಕಿ ಹೀಗೆ ಮೊದ್ಮೊದಲು ಸ್ವಲ್ಪ ಊಟ ಆಯ್ತಾ, ತಿಂಡಿ ಆಯ್ತಾ ಇಷ್ಟಕ್ಕೆ ಸೀಮಿತವಾದ ಮೆಸೇಜ್. ದಿನ ಕಳೆದಂತೆ ಇನ್ನೂ ಸ್ವಲ್ಪ ಕ್ಲೋಸ್ ಆಗ್ತಾ ಎಲ್ಲಾ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ ಆರಂಭಿಸಿದ್ರು. ಇನ್ನೂ ಓಪನ್ ಆಗಿ ಡೀಪ್ ಆಗಿ ಮಾತನಾಡಿಕೊಳ್ಳತೊಡಗಿದ್ರು. ಒಂದು ದಿನ ವಿಕಾಸ್ ಆಂಟಿಗೆ ಹೇಳ್ದ. ವಿಕಾಸ್, ನೀವು ಬಹಳ ಸುಂದರವಾಗಿದ್ದೀರಾ aunty. Aunty, thank you Vikas. Vikas, ಅಯ್ಯೋ ಆಂಟಿ, ನನಗೆ ಗೊತ್ತಿಲ್ಲದೆ ಈ ಮೆಸೇಜ್ ಟೈಪ್ ಮಾಡಿ ಮಾಡ್ಬಿಟ್ಟೆ. ಆಮೇಲೆ ಭಯ ಆಯ್ತು. ನಾನೇನಾದ್ರೂ ತಪ್ಪು ಹೇಳಿದ್ನಾ ಆಂಟಿ? ಆಂಟಿ, ಬೇರೆ ಯಾರಾದ್ರೂ ಹೇಳಿದ್ರೆ ಬೈದು ಬಿಡ್ತಾ ಇದ್ನೇನೋ, ಆದ್ರೆ ನೀನು ಹೇಳಿದ್ದಲ್ವಾ, ಅದಕ್ಕೆ ಓಕೆ ಅಂತ ಅಂದ್ಲು. ಅದಕ್ಕೆ ವಿಕಾಸ್, ಓಹೋ, ಅದೇನಾ ಆಂಟಿ, ನಾನು ಅಷ್ಟು ಸ್ಪೆಷಲ್ ಅಂತ ಕೇಳ್ದ. ಅದಕ್ಕೆ ಆಂಟಿ, ನಾನು ಆ ದಿನ ಕೆಳಗೆ ಬಿದ್ದಾಗ ನಿನ್ನ ಸ್ಪರ್ಶ ನನ್ನ ಒಳಗಡೆ ಏನೋ ಜಾದೂ ಮಾಡ್ಬಿಟ್ಟಿದೆ ಕಣೋ, ಹೊಸ ಫೀಲಿಂಗ್ಸ್ ಬರ್ತಾ ಇದೆ, ಅವನನ್ನ ನಿನ್ನೊಡನೆ ಹಂಚಿಕೊಳ್ಳಬೇಕು ಅಂತ ನನ್ನ ಆಸೆ ಅಂತ ಅಂದ್ರು. ಆಗ ವಿಕಾಸ್ ಸ್ವಲ್ಪ ಧೈರ್ಯದಿಂದ, ಹಾಗಾದ್ರೆ ನಾವು ಯಾವತ್ತಾದರೂ ಒಂದು ದಿನ ಭೇಟಿಯಾಗೋಣ ಅಂತ ಕೇಳ್ದ. ಅದಕ್ಕೆ ಆಂಟಿ, ಅಯ್ಯೋ ಸ್ವಲ್ಪ ಭಯ ಆಗ್ತಿದೆ ಕಣೋ, ಏನಾದರೂ ಸಮಸ್ಯೆ ಆಗಬಹುದು ಅಂತ. ಆಗ ವಿಕಾಸ್ ಹೇಳ್ದ, ಯಾವ ಸಮಸ್ಯೆನೂ ಆಗಲ್ಲ, ಎಲ್ಲಾನೂ ನಾನು ನೋಡ್ಕೊಳ್ತೀನಿ. ಇದನ್ನ ಕೇಳ್ತಾ ಇದ್ದ ಆಂಟಿಗೆ ಸ್ವಲ್ಪ ಧೈರ್ಯ ಬಂತು. ಸರಿ, ನಾಳೆ ಎಲ್ಲರೂ ಆಫೀಸಿಗೆ ಹೋದ ಮೇಲೆ ನಾವಿಬ್ಬರೇ ಪೀಚಿನಲ್ಲಿ ಇರ್ತೀವಲ್ಲ, ಆಗ ನೀನು ನನ್ನ ರೂಮಿಗೆ ಬಾ ಅಂತ ಅಂದ್ರು. ಮರುದಿನ ಎಲ್ಲರೂ ಹೊರಗಡೆ ಹೋದಾಗ ವಿಕಾಸ್ ಆಂಟಿ ರೂಮಿಗೆ ಬಂದ.
ಆ ಸಮಯದಲ್ಲಿ ಆಂಟಿ ಹೊಸದಾಗಿ ಮದುವೆಯಾದ ಮದುಮಗಳ ಹಾಗೆ ಸಿಂಗಾರವಾಗಿದ್ಲು. ಆಮೇಲೆ ಅವರು ರೊಮ್ಯಾಂಟಿಕ್ ಸಾಂಗ್ ಒಂದನ್ನ ಹಾಕೊಂಡು ಬಹಳ ಉತ್ಸಾಹದಿಂದ, ಆನಂದದಿಂದ ಹಾಗೂ ತೃಪ್ತಿಯಿಂದ ಕಾಲ ಕಳೀತಾ ಆಂಟಿಯನ್ನ ಎತ್ಕೊಂಡು ರೂಮ್ಗೆ ಹೋಗಿ ಮಂಚದ ಮೇಲೆ ಮಲಗಿಸಿದ. ಆಂಟಿ ಏನ್ ಮಾಡ್ತಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ವಿಕಾಸ್, ಆಂಟಿ ಏನು ಆಗೋದಿಲ್ಲ, ನಾನು ಸೇಫ್ಟಿ ತಂದಿದ್ದೀನಿ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಅವಳನ್ನ ಬೆತ್ತಲೆಗೊಳಿಸಿ ನಿಧಾನವಾಗಿ ಅವಳ ದೇಹದ ಇಂಚಿಂಚು ಭಾಗವನ್ನು ಅನುಭವಿಸುತ್ತಾ ಸುಖಪಟ್ಟು ಆಂಟಿಗೂ ತೃಪ್ತಿಪಡಿಸಿ ಅಲ್ಲೇ ಸ್ವಲ್ಪ ಹೊತ್ತು ಮಲಗಿ ತನ್ನ ರೂಮ್ಗೆ ಹೋದ. ಇದಾದ ಮೇಲೆ ಅನೇಕ ಬಾರಿ ಯಾರೂ ಇಲ್ಲದ ಸಮಯದಲ್ಲಿ ಆಂಟಿ ಮತ್ತು ವಿಕಾಸ್ನ ಪ್ರೇಮ ಪ್ರಣಯ ನಡೀತಾನೆ ಇತ್ತು. ಈ ಕತೆ ಇಲ್ಲಿ ಮುಗಿಯುತ್ತದೆ. ವಿಕಾಸ್ ಸಂತು ಆಂಟಿನ ಪಟಾಯಿಸಿಕೊಂಡು ಒಳ್ಳೆ ಮಜಾ ತಗೊಂಡ. ಮತ್ತೊಮ್ಮೆ ಮೀಟ್ ಮಾಡೋಣ ಇನ್ನೊಂದು ಇಂಟರೆಸ್ಟಿಂಗ್ ಸ್ಟೋರಿ ಜೊತೆಗೆ.